ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮಗೆ, ನಿಮ್ಮನ್ನು ಇಷ್ಟಪಡೋರಿಗೆ, ಒಳ್ಳೆಯವರು ಯಾರಿದ್ದಾರೆ ಎಲ್ಲರಿಗೂ ಒಳ್ಳೆಯದಾಗಲಿ. ಇವರೇ, ಗ್ರಹಗತಿ ಸರಿಲ್ಲ, ಗ್ರಹಗತಿ ಸರಿಲ್ಲ, ಗ್ರಹಗತಿ ಸರಿಲ್ಲ, ನನ್ನ ಗ್ರಹಚಾರ ಸರಿಲ್ಲ, ನನ್ನ ಗ್ರಹಚಾರ ಸರಿಲ್ಲ ಅಂತ ಕೆಲವರು ಹೇಳ್ಕೊಳ್ತಿರ್ತಾರೆ. ನನ್ನ ಟೈಮ್ ಸರಿಲ್ಲ, ನನ್ನ ಗ್ರಹಚಾರ ಸರಿಲ್ಲ ಅಂತ ಹೇಳ್ಕೊತಿರ್ತಾರೆ. ಸಾಕಷ್ಟು ಮಂದಿ ಜ್ಯೋತಿಷಿಗಳು, ಗಿಳಿಶಾಸ್ತ್ರ ಹೇಳೋರು, ಹಾಗೆ ಇನ್ನು ಅಸ್ಟ್ರಾಲಜಿಸ್ಟ್ ಅಂದರೆ ಕಂಪ್ಯೂಟ್ರ್ ಇಟ್ಕೊಂಡು ಈ ಜಾತಕ, ಆಮೇಲೆ ಹುಟ್ಟಿದ ದಿನಾಂಕ, ಹಾಗೆ ಅವರ ಒಂದು ಏನು ನಕ್ಷತ್ರ ಇದೆ, ರಾಶಿ ಇದೆ, ಅದೆಲ್ಲ ನೋಡಿ ಕೆಲವರು ಅವ್ರದ್ದೇ ಆದ ಒಂದು ಲೆಕ್ಕಾಚಾರದಲ್ಲಿ ಸಲಹೆಗಳನ್ನು ಕೊಡ್ತಾರೆ. ಇದು ಸರ್ವೇ ಸಾಮಾನ್ಯ. ನಾನು ಜನರಲ್ಲಾಗಿ ಸ್ವಯಂ ಆಗಿ ಸ್ವಯಂ ಜ್ಞಾನದಿಂದ ಹಸ್ತ ಸಾಮುದ್ರಿಕ ಅಥವಾ ಈ ಗ್ರಹಗಳ ಬಗ್ಗೆ, ವಾಸ್ತು ಬಗ್ಗೆ ಇದೆಲ್ಲ ನಾನು ಸ್ಟಡಿ ಮಾಡಿದ್ದೀನಿ, ಸ್ವಲ್ಪ ಅನುಭವ ಇದೆ. ಹಾಗಂತ ಯಾರಿಗೂ ಇದು ಜ್ಯೋತಿಷ್ಯ ಹೇಳೋಕ್ಕೆ ಹೋಗೋದಿಲ್ಲ, ಜಾತಕ ಹೇಳೋಕ್ಕೆ ಹೋಗೋದಿಲ್ಲ, ಇದೆಲ್ಲ ನಾನು ಮಾಡೋದಿಲ್ಲ. ಇಲ್ಲಿ ನಾನು ಗ್ರಹಗತಿ ಸರಿಲ್ಲ, ಗ್ರಹಗತಿ ಸರಿಲ್ಲ ಅಂತಾರೆ. ನಾನು ನಿಮಗೆ ಜನರಲ್ಲಾಗಿ ಗ್ರಹಗತಿ ಯಾಕೆ ಸರಿ ಇರಲ್ಲ, ನಿಮ್ಮ ಕೆಲಸಗಳು ಯಾಕೆ ಆಗೋದಿಲ್ಲ, ನೀವು ಕೈ ಇಟ್ಟ ಕಡೆ ಯಾಕೆ ಕೆಲಸಗಳಾಗೋದಿಲ್ಲ, ಏನಾದರೂ ಹೊಸ ಕೆಲಸಗಳು ಪ್ರಾರಂಭ ಮಾಡಿದರೆ ಯಾಕೆ ನಿಧಾನಗತಿಯಲ್ಲಿ ಸಾಗ್ತವೆ, ಕೆಲವೊಂದು ಯಾಕೆ ಮಧ್ಯದಲ್ಲೇ ಕೈ ಕೊಡ್ತವೆ, ಕೆಲವೊಂದು ಎಲ್ಲ ಇನ್ನೇನು ರೆಡಿ ಆಗುತ್ತೆ, ಓಕೆ ಆಗುತ್ತೆ ಅನ್ನೋ ಟೈಮಲ್ಲಿ ಕೈ ಕೊಡ್ತವೆ. ಆಗ ಕೈಗೆ ಬಂದಿತ್ತು ಬಾಯಿಗೆ ಬರಲ್ಲ ಅನ್ನೋ ಥರ ಆಗುತ್ತೆ ಅಲ್ವಾ? ನೋಡಿ, ಗ್ರಹಗತಿ ವಾಸ್ತು ದೋಷ ಇದ್ದರೆ ಸಾಮಾನ್ಯವಾಗಿ ಗ್ರಹಗತಿ ಸರಿಯಿಲ್ಲ ಅಂತ ಹೇಳ್ತಾರೆ. ಇಡೀ ಪ್ರಕೃತಿನಲ್ಲೇ ಅವ್ಯವಸ್ಥೆ ಇರುತ್ತೆ ಅಂತ ಕೂಡ ಕೆಲವರು ಹೇಳ್ತಾರೆ. ಇಲ್ಲಿ ನಾನು ನಿಮಗೆ ಎರಡು ರೀತಿಯಲ್ಲಿ ಜನರಲಾಗಿ ತಿಳಿಸ್ಕೊಡ್ತೀನಿ. ಗ್ರಹಗತಿ ಅಂದರೆ ಏನು, ವಾಸ್ತು ವಾಸ್ತು ಅಂದರೆ ಏನು ಅಂತ ಸಿಂಪಲ್ಲಾಗಿ ಜನರಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ?
ನಾವು ಫಸ್ಟು ವಾಸ್ತು ಬಗ್ಗೆ ತಿಳ್ಕೊಳ್ಳೋಣ. ಒಂದು ಮನೆ ಅಂದರೆ ನೀವು ಬಡವರಿರಿ, ಬಡವರಾದರೂ ಆಗಿರ್ರಿ, ಶ್ರೀಮಂತರಾದರೂ ಆಗಿರ್ರಿ, ನಿಮ್ಮ ಮನೆಯಲ್ಲಿ ನಗನಗುತ್ತಾ ಸಂತೋಷವಾಗಿ ಆನಂದವಾಗಿ ಆರೋಗ್ಯ ಭಾಗ್ಯದಿಂದ ಏನೋ ಸರಳವಾಗಿ ಜೀವನ ಮಾಡಿದ್ರು ಸಹ ತಿನ್ನಲಿಕ್ಕೆ ಕುಡಿಲಿಕ್ಕೆ ಏನೂ ಪ್ರಾಬ್ಲಮ್ ಇರಬಾರ್ದು. ತಿನ್ನಲಿಕ್ಕೆ ಕುಡಿಲಿಕ್ಕೆ ಯಾವಾಗ ಪ್ರಾಬ್ಲಮ್ ಇರಲ್ಲ, ಆಗ ಮಕ್ಕಳಿಗೇನೋ ಸರಳವಾಗಿ ನೀವು ಒಂದು ಬಿ ಚಿಕ್ಕ ಪ್ರೈವೇಟ್ ಸ್ಕೂಲು ಅಥವಾ ಗೌರ್ಮೆಂಟ್ ಸ್ಕೂಲು ಅಥವಾ ಚಿಕ್ಕದಾದ ಪ್ರೈವೇಟ್ ಸ್ಕೂಲಲ್ಲೂ ನೀವು ಮಕ್ಕಳನ್ನ ಕಳಿಸ್ತಾ ಇರ್ತೀರ. ನೀವು ಬಹಳ ಬಡವರೇ ಇರ್ತೀರ ಅಂತ ಇಟ್ಕೊಳ್ಳಿ, ಸ್ವಂತ ಮನೆ ಕೂಡ ಇರಲ್ಲ, ಯಾವುದೋ ಬಾಡಿಗೆ ಮನೆಯಲ್ಲಿ ಲೀಸ್ಗೋ ಯಾವುದೋ ಒಂದು ಇರ್ತೀರ, ಅಥವಾ ಸ್ವಂತ ಮನೆ ಇದ್ದರೂ ಕೂಡ ಯಾವುದೋ ಚಿಕ್ಕ ಮನೆ ಇರ್ಬೋದು, ಅಥವಾ ಬೇರೆಯವ್ರ ದೊಡ್ಡ ಮನೆ ಇರ್ಬೋದು, ಅಥವಾ ನೀವು ಶ್ರೀಮಂತರೇ ಇರ್ಬೋದು. ಒಟ್ಟಿನಲ್ಲಿ ಎಲ್ಲರೂ ಇಲ್ಲಿ ವಾಸ್ತು ಮುಖ್ಯ, ಎಲ್ಲರಿಗೂ ವಾಸ್ತು ಮುಖ್ಯ. ವಾಸ್ತು ಅಂದರೆ ಮೊದಲು ನಾವು ಏನು ತಿಳ್ಕೊಬೇಕಂದ್ರೆ, ಮೊದಲಿಗೆ ನಮ್ಮ ಮನೆ ಮುಂದೆ ಇರುತ್ತಲ್ಲ, ಕಾಂಪೌಂಡ್ ಇರ್ಬೋದು, ಅಥವಾ ಮನೆ ಮುಂದೆ ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವು ಮನೆಯಿಂದ ಆಚೆ ಬರಬೇಕಾದ್ರೆ ಮೊದಲು ನಮ್ಮ ಮನೆ ಬಾಗಿಲು ಸೂರ್ಯ ಅಂದರೆ ಪೂರ್ವ, ಸೂರ್ಯ ಉದಯ ಆಗುತ್ತಲ್ಲ, ಪೂರ್ವ ದಿಕ್ಕು ಅಂದರೆ ಸೂರ್ಯ ಹುಟ್ಟುತ್ತಾನಲ್ಲ, ಆ ಕಡೆ ಮೊದಲನೇ ಬಾಗಿಲಿರಬೇಕು. ಒಂದು ವೇಳೆ ಆ ಕಡೆ ಬಾಗಿಲಿಡೋಕ್ಕೆ ಅವಕಾಶ ಇಲ್ಲ ಅಂದರೆ ಉತ್ತರ ದಿಕ್ಕಿಗೆ ಉತ್ತರ ದಿಕ್ಕಿಗೆ ನೀವು ಬಾಗಿಲನ್ನು ಇಡಬೇಕು. ಒಂದು ವೇಳೆ ಉತ್ತರ ದಿಕ್ಕಿಗೆ ನೀವು ಬಾಗಿಲು ಇಡೋಕ್ಕೆ ಅವಕಾಶ ಆದರೆ ಇಡಿ, ಪೂರ್ವ ದಿಕ್ಕಿಗೆ ಒಂದು ಚಿಕ್ಕದಾಗಿ ಏನಾದರೂ ಒಂದು ಬಾಗಿಲು ಇಟ್ಕೊಳ್ಳಿ ಸುಮ್ಮನೆ, ಅಲ್ಲಿ ಓಡಾಡೋಕ್ಕಾಗಿಲ್ಲ ಅಂದರೂ ಕೂಡ, ಸರಿನಾ? ಎರಡು ಆಪ್ಷನ್ ಆಯಿತು. ಒಂದು ವೇಳೆ ಈ ಕಡೆ ಪೂರ್ವ ದಿಕ್ಕಿಗೂ ನಿಮ್ಗೆ ಬಾಗಿಲಿಡೋಕ್ಕೆ ಅವಕಾಶ ಇಲ್ಲ, ಉತ್ತರ ದಿಕ್ಕಿಗೂ ಅವಕಾಶ ಇಲ್ಲ ಅಂತ ಇಟ್ಕೊಬಿಡಿ. ಆವಾಗ ಏನು ಉಳಿದಿರೋದು ಯಾವುದು? ದಕ್ಷಿಣ ಅಥವಾ ಪಶ್ಚಿಮ ಅಲ್ವಾ? ಅದರಲ್ಲಿ ಬಾಗಿಲು ಇಟ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಆಗ ನಿಮಗೆ ಹಿಂದಿನ ಬಾಗಿಲು ಅಂತ ಒಂದಿರುತ್ತೆ ಅಲ್ವಾ? ಆಗ ಒಂದು ಹಿಂದಿನ ಬಾಗಿಲು ಇಟ್ಕೊಳ್ಳಿ, ಯಾವುದನ್ನು ಪೂರ್ವಕ್ಕೋ ಇಲ್ಲ ಉತ್ತರಕ್ಕೋ ಒಂದು ಚಿಕ್ಕದು, ಸರಿನಾ? ಆವಾಗ ಆ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಬಾಗಿಲು ಗೊತ್ತಾಯ್ತಲ್ಲ? ಯಾಕೆ ಬಾಗಿಲು ಪೂರ್ವಕ್ಕಿರಬೇಕು ಅಂದರೆ, ಬೆಳಗ್ಗೆ ಉದಯ ಆಗಿದ ತಕ್ಷಣ ನೀವು ಸೂರ್ಯದೇವನ ಮುಖ ನೋಡ್ತೀರಾ, ಮತ್ತು ಸೂರ್ಯದೇವನ ಕಿರಣಗಳು ನಿಮ್ಮ ಮನೆ ಮನೆ ಒಳಗೆ ಬೀಳಬೇಕು. ಸೂರ್ಯ ಉದಯ ಆದಾಗ ಆ ಕಿರಣಗಳಿದಾವಲ್ಲ, ಅವು ನಿಮ್ಮ ಮನೆ ಒಳಗೆ ಬೀಳಬೇಕು ಮೊದಲನೇದು. ಎರಡನೇದು, ಪೂರ್ವಕ್ಕೆ ಯಾಕೆ ಬಾಗಿಲಿರಬೇಕು, ಉತ್ತರಕ್ಕೆ ಯಾಕೆ ಬಾಗಿಲಿರ್ಬೇಕಂದ್ರೆ, ಈ ಆಷಾಢ ಮಾಸ ನೋಡ್ರಿ, ಈಗ ಆಷಾಢ ಮಾಸ ಕಂಪ್ಲೀಟ್ ಆಯಿತು. ಆಷಾಢ ಮಾಸದಲ್ಲಿ ಅಥವಾ ಅದಕ್ಕೆ ಮುಂಚೆ ಹದಿನೈದು ದಿನ ಇಪ್ಪತ್ತು ದಿನದಲ್ಲಿ ಭಯಾನಕವಾದ ಗಾಳಿ ಇರುತ್ತೆ. ಯಾವ ಕಡೆಯಿಂದ ಗಾಳಿ ಬರುತ್ತೆ? ದಕ್ಷಿಣ ಹಾಗೂ ಪಶ್ಚಿಮದ ಮಧ್ಯೆ ನೈಋತ್ಯ. ಆ ನೈಋತ್ಯ ಭಾಗದಿಂದ ಭಯಾನಕವಾಗಿ ಗಾಳಿ ಬರ್ತಾ ಇರುತ್ತೆ ಅಲ್ವಾ, ಮಳೆನೂ ಆ ಕಡೆಯಿಂದನೇ ಬರೋದು. ಅದ್ರ ಪಕ್ಕದಲ್ಲಿ ಈ ಕಡೆ ಇರೋದು ಉತ್ತರ ಹಾಗೂ ಪಶ್ಚಿಮಕ್ಕೆ ಮಧ್ಯದಲ್ಲಿ ಆ ಕಡೆನೂ ಗಾಳಿ ಒಂದೊಂದು ಟೈಮ್ ಮಳೆ ಬರುತ್ತೆ. ಈ ಕಾರಣದಿಂದ ಅದು ಬಾಗಿಲು ಆ ಕಡೆ ಇರಬಾರ್ದು ಅನ್ನೋದು, ಧೂಳು ದುಮ್ಮು ಗಾಳಿಗೆ ಇರೋಕ್ಕಾಗಲ್ಲ ಬಾಗಿಲು ತೆಗೆದ್ರೆ. ಆ ಕಾರಣದಿಂದ ಆ ಕಡೆಯಿಂದ ಗಾಳಿ ಬರುತ್ತೆ ಅಂತ ಪಶ್ಚಿಮಕ್ಕಾಗಲಿ ದಕ್ಷಿಣಕ್ಕಾಗಲಿ ಮಧ್ಯದಲ್ಲಿ ನೈಋತ್ಯ ವಾಯುವ್ಯಕ್ಕೆ ಬಾಗಿಲಿಡಲ್ಲ. ಗೊತ್ತಾಯ್ತಲ್ಲ? ಇಷ್ಟೇ ಉದ್ದೇಶ, ಬೇರೆ ಇನ್ನೇನು ಅಲ್ಲ. ಗಾಬರಿ ಆಗ್ಬಿಡಿ. ಭಯಾನಕವಾದ ಗಾಳಿ ಇರುತ್ತೆ, ಧೂಳು ದುಮ್ಮೆಲ್ಲ ಮನೆಯೊಳಗಿರ್ತದೆ ಅನ್ನೋ ಒಂದು ಕಾರಣಕ್ಕೆ. ವಾಸ್ತು ಅಂದರೆ ಅಷ್ಟೇ, ನೀವು ಇನ್ನೇನೋ ಇನ್ನೇನೋ ಕನ್ಫ್ಯೂಸ್ ಮಾಡ್ಕೊಬೇಡಿ. ಮನೆ ಒಳಗೆ ಧೂಳು ದುಮ್ಮು ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದು. ಎರಡನೇದು ಸೂರ್ಯನ ಬೆಳಕು ಒಳಗೆ ಬರಲಿ ಅನ್ನೋದು ಎರಡನೇದು. ಮೂರನೇದು ಉತ್ತರಕ್ಕೆ ಬಾಗಿಲಿದ್ರೆ, ನಾವು ಹಿಂದೂಗಳಾದರೆ ಹಿಮಾಲಯ ಪರ್ವತ ಉತ್ತರಕ್ಕಿರುತ್ತೆ. ಉತ್ತರದಲ್ಲಿ ಹಿಮಾಲಯ ಪರ್ವತ ಇದೆ, ಕೈಲಾಸ ಪರ್ವತ, ಗೌರಿಶಂಕರ ಪರ್ವತ ಅಂತೀವಿ. ಅಲ್ಲಿ ಶಿವ ಪರ್ವತ ಇರ್ತಾರೆ, ಅವರು ನಮ್ಮ ಕಡೆ ನೋಡ್ತಿರ್ತಾರೆ. ನಾವು ದಕ್ಷಿಣ ಕಡೆ ಇದ್ದೀವಲ್ವ ಈಗ, ನಮ್ಮ ಕಡೆ ನೋಡ್ತಿರ್ತಾರೆ ಅವರು. ಅವರು ಅಲ್ಲಿ ಕೂತ್ಕೊಂಡು ಅಲ್ಲಿ ಗಣಪತಿ, ಕುಮಾರಸ್ವಾಮಿ, ವಿಘ್ನೇಶ್ವರ ಗಣಂಗಳು, ಕುಮಾರಸ್ವಾಮಿ ಗಣಂಗಳು, ದೇವತಾ ಗಣಂಗಳು, ನಂದೀಶ್ವರ, ಭೃಂಗರಿಟಿ, ನಂದಾನಂದಿತ ಇವರೆಲ್ಲ ಅಲ್ಲಿರ್ತಾರೆ. ಅವರ ಆಶೀರ್ವಾದ ನಮ್ಗೆ ಸಿಗಲಿ ಅಂತ ಉತ್ತರ ಕಡೆ ನಮ್ಮ ಬಾಗಿಲು. ಹಾಗೆ ಕುಬೇರ ಕೂಡ ಆ ಕಡೆನೇ, ಹಿಮಾಲಯ ಪರ್ವತದ ಆ ಕಡೆನೇ ಆತಂದು ಇರೋದು, ಆತ ರಾಜ. ಕುಬೇರ ಯಾರು? ಹಣ ವ್ಯವಹಾರ ಮಾಡ್ತಾರಲ್ಲ, ದುಡ್ಡು ವ್ಯವಹಾರ. ಲಕ್ಷ್ಮೀ ದುಡ್ಡಿನ ದೇವತೆ, ಲಕ್ಷ್ಮೀ ದುಡ್ಡಿನ ರಾಣಿ, ಐಶ್ವರ್ಯದ ರಾಣಿ, ಅಷ್ಟೈಶ್ವರ್ಯದ ರಾಣಿ. ಆದರೆ ಕುಬೇರ ದುಡ್ಡಿನ ಅಧಿಪತಿ, ಆತ ಒಂಥರ ಸೆಕ್ರೆಟ್ರಿ ಇದ್ದಂಗೆ, ಪಿ ಎ ಅಂತಾರೆ, ಸೆಕ್ರೆಟ್ರಿ ಹಂಗೆ. ಅದಕ್ಕೆ ಆ ಕಡೆ ಬಾಗಿಲು ಉತ್ತರದ್ದು. ಈಗ ಅರ್ಥ ಆಯ್ತಾ? ನಾವು ಡೈಲಿ ಆ ಕಡೆ ಆಚೆ ಹೋಗೋಣ, ಅವ್ರನ್ನ ಅವ್ರಿಗೆ ಅವ್ರಿಗೆ ಒಂದು ನಮಸ್ಕಾರ ಮಾಡೋಣ ಇಲ್ಲಿಂದಲೇ ಅಂದ್ಬಿಟ್ಟು ಉತ್ತರ ಕಡೆ ಹೋಗ್ತೀವಿ. ಅಥವಾ ಪೂರ್ವ ಕಡೆ ಹೋದರೆ ಸೂರ್ಯ ಭಗವಾನ್ ಇರ್ತಾನೆ, ಅವ್ರಿಗೆ ನಮಸ್ಕಾರ ಮಾಡ್ತೀವಿ. ಸೂರ್ಯ ಕೂಡ ಅಕ್ಷಯ ಪಾತ್ರ ಕೊಡ್ತಾನೆ, ಅಂದರೆ ದವಸ ಧಾನ್ಯ ಊಟ ಅಕ್ಷಯವಾಗುತ್ತೆ ಅಂತ. ಅಕ್ಷಯ ತೃತಿ ಕೇಳಿದ್ರಲ್ಲ ನೀವು, ಅಕ್ಷಯ ತೃತಿ, ಅಕ್ಷಯ ಪಾತ್ರ ಕೊಡೋದೇ ಸೂರ್ಯ ಭಗವಾನ. ನಮ್ಮ ಮನೆಯಲ್ಲಿ ದುಡ್ಡು ದುಡ್ಡು ಅಷ್ಟೈಶ್ವರ್ಯ ಎಲ್ಲ ದಿನ ಅಕ್ಷಯ ಆಗುತ್ತೆ. ಎಷ್ಟು ಖರ್ಚು ಮಾಡಿದರೂ ಎಷ್ಟು ಖರ್ಚು ಮಾಡಿದ್ರೂ ಸವಿಯೋದಿಲ್ಲ, ಹಂಗೆ ಉಳ್ಕೊಳ್ಳುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ, ಅದೇ ಅಕ್ಷಯ. ಅದಕ್ಕೆ ನಾವು ಪೂರ್ವದ ಕಡೆ ಇದು ಮಾಡೋದು. ಇನ್ನು ಇಷ್ಟಾದಮೇಲೆ ಈಗ ಸೂರ್ಯ ಭಗವಾನ್ ಬಗ್ಗೆನೇ ತಿಳ್ಕೊಂಡ್ರೆ, ಇನ್ನು ಸೂರ್ಯ ಭಗವಾನ್ ಕಡೆ ಯಾಕೆ ಸೂರ್ಯನ ಕಿರಣಗಳು ಯಾಕೆ ಮನೆಯೊಳಗೆ ಬರಬೇಕು ಅಂದರೆ, ಬೆಳಗ್ಗೆ ಬಾಗಿಲು ತೆಗೆದಾಗ ಬೆಳಗ್ಗೆ ಆರೂವರೆಯಿಂದ ಎಂಟೂವರೆವರೆಗೂ ಸೂರ್ಯ ಭಗವಾನ್ನಿಂದ ಕಿರಣಗಳು ಮನೆಯೊಳಗೆ ಬರುತ್ತೆ. ಯಾವುದು? ಪೂರ್ವ ದಿಕ್ಕಿನ ಕಡೆ ನಮ್ಮ ಮನೆ ಬಾಗಿಲಿದ್ದಾಗ ಆ ಕಿರಣಗಳು ಹೇಗಿರ್ತಾವಂದರೆ ಡಿ ವಿಟಮಿನ್. ಯಾವುದು? D vitamin. ಈ ಡಿ ವಿಟಮಿನ್ ಎಲ್ಲಿರುತ್ತೆ ಅಂದರೆ, ಈಗ ದವಸ ಧಾನ್ಯ ಕಾಳುಗಳಿರ್ತಾವಲ್ಲ, ಯಾವುದು? ದವಸ ಧಾನ್ಯ ಕಾಳುಗಳಿರ್ತಾವಲ್ಲ, ಬೇಳೆ ಕಾಳುಗಳು, ಬೇಳೆ ಕಾಳುಗಳೆಲ್ಲ ಟೋಟಲಾಗಿ, ಜೊತೆಗೆ ಕಡಲೆ ಬೀಜ ಇತ್ಯಾದಿ ಇತ್ಯಾದಿ.
ಇದಕ್ಕೆ ಈ ಕಾಳುಗಳಿಗೆಲ್ಲ ಶಕ್ತಿ ಬರೋದು ಸೂರ್ಯ ಭಗವಾನಿಂದ. ಡಿ ವಿಟಮಿನ್, ಯಾವುದು ಡಿ ವಿಟಮಿನ್ ನೀವು ಕೇಳಿರ್ತೀರ, ಬಿ ವಿಟಮಿನ್ನು, ಸಿ ವಿಟಮಿನ್ನು ಇವೆಲ್ಲ ಕೇಳಿರ್ತೀರ, ಎ ವಿಟಮಿನ್ ಎಲ್ಲ. ನಾನು ನಿಮಗೆ ಡಿ ವಿಟಮಿನ್ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ ಇಲ್ಲಿ, ಸರಿನಾ? ಸೂರ್ಯ ಭಗವಾನಿಂದ ಡಿ ವಿಟಮಿನ್ ಬರುತ್ತೆ. ಆ ಶಕ್ತಿ, ಆ ಕಿರಣಗಳಿಂದ ಎನರ್ಜಿ ಬರುತ್ತೆ, ಅಂದರೆ ಶಕ್ತಿ ಬರುತ್ತೆ. ಇಡೀ ನಮ್ಮ ಶರೀರಕ್ಕೆಲ್ಲ ಅಲ್ಲಿಂದಲೇ ಶಕ್ತಿ ಬರುತ್ತೆ. ಒಂದು ವೇಳೆ ನಮ್ಮಲ್ಲಿ ಡಿ ವಿಟಮಿನ್ ಶಕ್ತಿ ಕಡಿಮೆ ಆಗಿಬಿಟ್ರೆ ತುಂಬ ವೀಕ್ನೆಸ್ ಆಗ್ತೀವಿ. ಆವಾಗ ಡಾಕ್ಟ್ರ್ ಹತ್ರ ಹೋದರೆ ಅವರು ಡಿ ವಿಟಮಿನ್ ಮಾತ್ರೆನೇ ಕೊಡೋದು, ಇನ್ನೇನು ಅಲ್ಲ. ಮೆಡಿಕಲ್ ಸ್ಟೋರಲ್ಲಿ ಡಿ ವಿಟಮಿನ್ ಮಾತ್ರೆ ಕೊಡ್ತಾರೆ, ಡಾಕ್ಟರ್ ಇಂಜೆಕ್ಷನ್ ಕೊಡ್ತಾರೆ, ಅದಕ್ಕೆ ನಾವು ದುಡ್ಡು ಖರ್ಚು ಮಾಡ್ತೀವಿ. ಅದೇ ಬೆಳಗ್ಗೆ ನಾವು ಒಂದು ಅರ್ಧ ಅವರ್ ಒನ್ ಅವರು ಬೆಳಗ್ಗೆ ಸೂರ್ಯೋದಯ ಆದಾಗ, ಹಾಗೆ ಸೂರ್ಯ ಅಸ್ತ ಆಗುತ್ತಲ್ಲ ಸಂಜೆ ಒಂದು ಐದೂವರೆ ಮೇಲೆ, ಸಂಜೆ ಹೊತ್ತು ಐದೂವರೆ ಮೇಲೆ, ಆವಾಗ ನಾವು ಸೂರ್ಯನ ಶಾಖ ನಮಗೆ ಬೀಳಬೇಕು ಶರೀರಕ್ಕೆ. ಬೆಳಗ್ಗೆ ಎಂಟೂವರೆ ಒಳಗೆ, ಆರೂವರೆ ಮೇಲೆ, ಸಂಜೆ ಐದೂವರೆ ಮೇಲೆ ಅನಂತರ ಸೂರ್ಯದ ಸೂರ್ಯಾಸ್ತ ಆಗೋವರೆಗೂ ಸೂರ್ಯನ ಕಿರಣಗಳು ನಮ್ಮ ಮೇಲೆ ಬಿದ್ದರೆ ಎನರ್ಜಿ ಬರುತ್ತೆ, ಶಕ್ತಿ ಬರುತ್ತೆ, ಡಿ ವಿಟಮಿನ್. ಆ ಡಿ ವಿಟಮಿನ್ನಿಂದಲೇ ಕಾಳುಗಳೆಲ್ಲ ತಯಾರಾಗ್ತವೆ, ಗೊತ್ತಾಯ್ತಲ್ಲ? ಇದು ವಾಸ್ತು ಬಗ್ಗೆ. ಯಾಕೆ ಇರಬೇಕು ವಾಸ್ತು ಈ ಕಡೆ, ಸೂರ್ಯ ಹುಟ್ಟೋ ಕಡೆ, ಸೂರ್ಯನಿಂದ ನಮಗೇನು ಉಪಯೋಗ ಗೊತ್ತಾಯ್ತಲ್ಲ? ಇದು ಒಂದು ನಕ್ಷತ್ರ ಗ್ರಹದ ಬಗ್ಗೆ. ಹಾಗೆ ಉತ್ತರದ ಕಡೆ ಯಾಕೆ ಬಾಗಿಲಿರಬೇಕು? ಆವಾಗಲೇ ಹೇಳಿದೆ ಕುಬೇರ ಮೂಲೆ, ಆ ಕಡೆ ಕುಬೇರ ಮಹಾತ್ಮ ಇರ್ತಾರೆ. ನೀವು ಅಂಗಡಿಗಳಲ್ಲೆಲ್ಲ ನೋಡಿರ್ಬೋದು ಯಾವ ಕಡೆ ಒಳಗಡೆ ಹೋಗ್ತಾರೆ ಅಂತ. ಅಂಗಡಿಗಳಲ್ಲಿ ನೋಡಿ ಗೊತ್ತಾಗುತ್ತೆ, ಗೊತ್ತಾಯ್ತಲ್ಲ? ಅವರು ಯಾವ ಕಡೆ ಬಾಗಿಲು ಒಳಗಡೆ ಹೋಗಬೇಕು, ಎಲ್ಲಿ ಕೂತ್ಕೋಬೇಕು ಅಂತ ಒಂದು ಇದು ಮಾಡಿರ್ತಾರೆ ವಾಸ್ತು ಅಲ್ವಾ? ಎಲ್ಲ ಈ ಒಂದೇ ಹೇಳ್ಕೊಂಡಿದ್ದೀನಿ ಇವತ್ತು, ಚಿಕ್ಕದಾಗಿ ಇದೊಂದು ಸಣ್ಣ ಟಿಪ್ಸು ನಿಮಗೆ. ಬಾಗಿಲು ಯಾವ ಕಡೆ ಇರಬೇಕು, ಯಾಕೆ ಅನ್ನೋ ಒಂದು ಕಾರಣ. ಅದೇ ಯಾಕೆ ಪಶ್ಚಿಮಕ್ಕೆ ದಕ್ಷಿಣಕ್ಕೆ ಇರಬಾರ್ದು, ಆ ಕಡೆಯಿಂದ ಗಾಳಿ ಮಳೆ ಜೋರಾಗಿ ಬರುತ್ತೆ, ಬಾಗಿಲಿದ್ರೆ ಏನಾಗುತ್ತೆ, ಅದೊಂದು ಚಿತ್ರಹಿಂಸೆ ಆಗ್ಬಿಡುತ್ತೆ ಅಲ್ವಾ? ಓಕೆ ಅವರೇ, ಇದೊಂದು ಸಣ್ಣ ಟಿಪ್ಸು ನಿಮಗೆ. ನೆಕ್ಸ್ಟು ಚಂದ್ರದೇವ, ಚಂದ್ರನ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಚಂದ್ರನ ಬಗ್ಗೆ ಏನು ಪ್ರಾಬ್ಲಮ್ಸು, ಚಂದ್ರನ ಬಗ್ಗೆ ನಮಗೆ ಏನು ಉಪಯೋಗ ಆಗುತ್ತೆ, ಚಂದ್ರನ ಬಗ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ, ಅದು ಕೂಡ ಬೇರೆ ಬೇರೆ ಥರ ಇರುತ್ತೆ, ಗೊತ್ತಾಯ್ತಲ್ಲ? ಈ ಟಿಪ್ಸು ಅಲ್ಲೊಂದು ಮಧ್ಯದಲ್ಲಿ ನಾನು ಹೇಳ್ಕೊಡ್ತೀನಿ, ತಿಳ್ಕೊಳ್ಳಿ. ಓಕೆ, ಒಳ್ಳೆಯದಾಗಲಿ. ನಿಮ್ಗೆ ಇಷ್ಟ ಆದರೆ ಈ ಟಿಪ್ಸ್ ಇಲ್ಲೂ ಕಂಟಿನ್ಯೂ ಮಾಡ್ತೀನಿ. ಇಲ್ಲೂ ತುಂಬ ಗ್ರಹಗಳಿದ್ದಾವೆ, ತುಂಬ ವಾಸ್ತು ಇರುತ್ತೆ. ನೀವೆಲ್ಲ ಅಭಿವೃದ್ಧಿ ಆಗಬೇಕು, ಆರೋಗ್ಯ ಇರಬೇಕು, ಉದ್ಯೋಗ ಸಿಗಬೇಕು, ಬೇಗನೆ ಮಕ್ಕಳಿಗೆ ಮದುವೆ ಆಗಬೇಕು, ಬೇಗನೆ ಕೆ ಮಕ್ಕಳಿಗೆ ಕೆಲಸ ಸಿಗಬೇಕು, ಎಜುಕೇಷನಲ್ಲಿ ಒಳ್ಳೆ ಮಾರ್ಕ್ಸ್ ಬರಬೇಕಂದ್ರೆ ಈ ವಾಸ್ತು ಬಗ್ಗೆ ಸೈಂಟಿಫಿಕ್ಕಾಗಿ, ಅಂದರೆ ಆ ಸ್ಪಿರಿಚುವಲ್ ಸೈನ್ಸ್ ಅಂತ ಇದು adhyathma vjnana. ಆಧ್ಯಾತ್ಮ ವಿಜ್ಞಾನವನ್ನು ಒಂದೊಂದೇ ಒಂದೊಂದೇ ನೀವು ತಿಳ್ಕೊಬೇಕಾಗತ್ತೆ. ಭಾಳ ಉಪಯೋಗ ಬರುತ್ತೆ. ದುಡ್ಡು ಕೊಟ್ಟು ನೀವು ಡೇವಿಟ್ ಮೇಲೆ ಮಾತ್ರೆ ಯಾಕೆ ತಗೊಳ್ತೀರಾ? ಬೆಳಗ್ಗೆ ಸ್ವಲ್ಪ ಬೆಳಕು ಬರೋಕೆ ನೋಡ್ಕೊಳ್ಳಿ, ಮನೆ ಕಟ್ಟೋವಾಗ ನೋಡ್ಕೊಳ್ಳಿ. ಅಥವಾ ಮನೆ ಬಾಡಿಗೆಗಿದ್ರೆ ಬೇ ಮನೆ ಚೇಂಜ್ ಮಾಡಿ, ಇವರೇ ತಪ್ಪೇನಿಲ್ಲ, ಮನೆ ಚೇಂಜ್ ಮಾಡಿ, ಆ ಕಡೆ ನೋಡಿ ಮಾಡಿ. ಯಾಕಂದರೆ ನೀವು ಚೆನ್ನಾಗಿರ್ಬೇಕಲ್ವ, ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು, ಎಲ್ಲ ಕೆಲಸ ಕಾರ್ಯಗಳು ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗಬೇಕು ಅಲ್ವಾ, ಮುಟ್ಟಿದ ಕೆಲಸ ಎಲ್ಲ ಬಂಗಾರವಾಗಿರ್ಬೇಕಲ್ವ. ಎಷ್ಟು ನೋಡಿ, ಬೇರೆ ಯಾರೋ ಉದ್ಧಾರ ಆಗ್ತಾರೆ, ನಾವು ಉದ್ಧಾರ ಆಗಲಿಲ್ಲ ಅಂದರೆ ಹೇಗೆ? ನೀವು ಇವೆಲ್ಲ ಫಾಲೋ ಮಾಡಬೇಕು. ಸ್ವಲ್ಪ ನಾನೆಲ್ಲ ಹೇಳ್ಕೊಡ್ತೀನಿ, ಸ್ವಲ್ಪ ಸಣ್ಣ ಸಣ್ಣದು ಹೇಳ್ಕೊಡ್ತೀನಿ, ನೀವು ಚಿಕ್ಕ ಚಿಕ್ಕದಾಗಿ ಹೇಳ್ಕೊಡ್ತೀನಿ, ಚಿಕ್ಕ ಚಿಕ್ಕದಾಗಿ ಅರ್ಥ ಮಾಡ್ಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಎಲ್ಲರೂ ಒಳ್ಳೇದಾಗಲಿ. ನೀವೇನಾದರೂ ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಎಲ್ಲ ಶೇರ್ ಮಾಡಿ. ಇಲ್ಲೂ ಬೇರೆ ಬೇರೆ ಹೇಳ್ಕೊಡ್ತೀನಿ, ಇದು ಎಲ್ಲ ಗ್ರಹಗಳ ಬಗ್ಗೆ ಹೇಳ್ತೀನಿ, ಎಲ್ಲ ವಾಸ್ತು ಬಗ್ಗೆ ಒಂದೊಂದು ಒಂದೊಂದು ಹೇಳ್ಕೊಡ್ತೀನಿ, ಸರಿಯಲ್ಲ? ಆಮೇಲೆ ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೆ ಒಂದು ಲೈಕ್ ಆದರೆ ಲೈಕ್ ಹಾಕಿ, ಕಾಮೆಂಟ್ ಬೇಕಾ ಕಾಮೆಂಟ್ ಮಾಡಿ, ನನ್ನ ನಂಬರ್ ಬೇಕಾ ಎಲ್ಲಾರ ಕೇಳಬೇಕಾದ್ರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ಹಾಗೆ ನಿಮ್ಗೆ ಏನಾದರೂ ಐಡಿಯಾಗಳು ಹೊಡೆದ್ರೆ ಬೇರೆ ನನಗೇನಾದರೂ ಐಡಿಯಾ ಕೊಡು ಅಂತ ಕೊಡಿ, ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ಯಾವುದ್ರ ಬಗ್ಗೆ ನಾನು ವೀಡಿಯೋ ಮಾಡಬೇಕಾದ್ರೆ ಹೇಳಿ, ಸರಿನಾ? ಎಲ್ಲರಿಗೂ ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.